Ballari ಜಿಲ್ಲೆಯ ಸಂಡೂರು ತಾಲೂಕಿನ ಹೊಸ ದರೋಜಿ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ 2 ವರ್ಷಗಳಿಂದ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡುತ್ತಿರುವ ಮೇಟಿಗಳಿಗೆ ಕೂಲಿಯನ್ನು ನೀಡಿಲ್ಲ. ಇದರಿಂದ ನಮ್ಮ ಜೀವನ ದುಸ್ತರವಾಗಿದೆ. ಆದಷ್ಟು ಶೀಘ್ರದಲ್ಲಿ ನಮ್ಮ ಕೂಲಿಯನ್ನ ಬಿಡುಗಡೆ ಮಾಡಬೇಕೆಂದು ಮೇಟಿ ಶಾಂತಮ್ಮ ಒತ್ತಾಯಿಸಿದರು. ನಾವು ಹಲವಾರು ಜನ ನರೇಗಾ ಕೂಲಿಕಾರರನ್ನು ಕರೆದುಕೊಂಡು ಕೂಲಿ ಕೆಲಸವನ್ನ ಮಾಡಿಸಿದರೂ ಸಹ ಪ್ರಭುಲಿಂಗನಗೌಡ ಪಿಡಿಒ ಮತ್ತು ಜೆಇ ಹಾಗೂ ಟೆಕ್ನಿಕಲ್ ಅಸಿಸ್ಟೆಂಟ್ ಅವರು ನಮ್ಮಿಂದ ಕಮಿಷನ್ ಕೇಳುತ್ತಿದ್ದಾರೆ. ಅದನ್ನು ಕೊಡಲು ಒಪ್ಪದೇ ಇದ್ದಾಗ ಹೀಗೆ ನಮ್ಮನ್ನು ವರ್ಷಾನುಗಟ್ಟಲೆ ನಮ್ಮ ಕೂಲಿಯನ್ನು ನೀಡದೆ ಸತಾಯಿಸುತ್ತಿದ್ದಾರೆ. ಹೊಸ ದರೋಜಿ ಪಿಡಿಒ ಪ್ರಭುಲಿಂಗನಗೌಡ ಮತ್ತು ಎಡಿ ರೇಣುಕಾರಾಧ್ಯ ಹಾಗೂ ಜೈ ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ವಿರುದ್ಧ ಕ್ರಮ ಕೈಗೊಂಡು ನಮ್ಮ ಕೂಲಿಯನ್ನ ಬಿಡುಗಡೆಗೊಳಿಸಿಕೊಡಬೇಕೆಂದು ಒತ್ತಾಯಿಸಿದರು. ಅಷ್ಟೇ ಅಲ್ಲದೆ ನರೇಗಾ ಕೂಲಿ ಕೆಲಸಗಾರರಿಗೆ NMR open ಮಾಡಲು ಹಣ ವಸೂಲಿ ಮಾಡುತ್ತಿದ್ದಾರೆ ಹಾಗೂ ಅಧ್ಯಕ್ಷ ಮತ್ತು ಸದಸ್ಯರನ್ನ ಟೆಕ್ನಿಕಲ್ ಅಸಿಸ್ಟೆಂಟ್ ಮತ್ತು ಜೆಇ ಅವರುಗಳು ಕಮಿಷನ್ಗಾಗಿ ಬೇಡಿಕೆ ಇಡುತ್ತಿದ್ದಾರೆ. ಇವರಿಗೆ ಕಮಿಷನ್ ನೀಡಲು ನಾವು ಎಲ್ಲಿಂದ ಹಣ ತರಬೇಕು? ಇದೇನು ಗುತ್ತಿಗೆಯ ಕಾಮಗಾರಿಯೇ ಎಂದು ಅವರು ಅಧಿಕಾರಿಗಳನ್ನು ಪ್ರಶ್ನಿಸಿದರು. ನರೇಗಾ ಕಾರ್ಮಿಕರಿಗೆ ಕೇವಲ 70 ರೂಪಾಯಿಗಳಿಂದ 100 ರೂಪಾಯಿವರೆಗೆ ಮಾತ್ರ ಕೂಲಿಯನ್ನ ನೀಡುತ್ತಿದ್ದಾರೆ. ಇನ್ನುಳಿದ ಹಣವನ್ನ ಅಧಿಕಾರಿಗಳು ಗುಳುಂ ಮಾಡುತ್ತಿದ್ದಾರೆ. ಎಲ್ಲಾ ಅಧಿಕಾರಿಗಳಿಗೆ ಸಮಾನವಾಗಿ ಕಮಿಷನ್ ಸಂದಾಯವಾದಲ್ಲಿ ನರೇಗಾ ಕೆಲಸವನ್ನ ಸುಸೂತ್ರವಾಗಿ ನಡೆಸಿಕೊಳ್ಳುತ್ತಾರೆ. ಇಲ್ಲವಾದಲ್ಲಿ ಕೇವಲ 60ರಿಂದ 100 ರೂಪಾಯಿ ಮಾತ್ರ ಕೂಲಿ ಕಾರ್ಮಿಕರಿಗೆ ಹಣವನ್ನ ಸಂದಾಯ ಮಾಡುತ್ತಿದ್ದಾರೆ. ಮತ್ತು ಅತ್ಯಂತ ಮುಖ್ಯವಾಗಿ ಕಳೆದ 3 ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ಟ್ರಂಚ್ ವರ್ಕ್ ಮಾಡುತ್ತಿದ್ದಾರೆ. ಈ ಕಾಮಗಾರಿಯಲ್ಲಿ ಕೇವಲ ಅರ್ಧ ಅಡಿ ಮತ್ತು ಮುಕ್ಕಾಲು ಅಡಿಗಳಷ್ಟು ಮಾತ್ರ ಕೆಲಸ ನಡೆಯುತ್ತಿದ್ದು ಈ ಹಣವನ್ನ ಅಧಿಕಾರಿಗಳು ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು. ನರೇಗಾ ಕೂಲಿ ಕಾರ್ಮಿಕರಿಗೆ ಪ್ರತಿದಿನ 370 ರೂಪಾಯಿಗಳ ಕೂಲಿಯನ್ನು ಅವರ ಖಾತೆಗೆ ಜಮಾ ಮಾಡಲು ಕ್ರಮ ಕೈಗೊಳ್ಳಬೇಕೆಂದು ಅವರು ಈ ಸಂದರ್ಭದಲ್ಲಿ ಒತ್ತಾಯಿಸಿದರು. Bureau report Aslam Basha, News24 Kannada, Ballari.
ಅಳತಿ ಎಷ್ಟು ಕೊಟ್ಟಾರೋ ಅದರಂತೆ ಮಾಡಿ. ಇನ್ನ ಸ್ವಲ್ಪ ಅಲ್ಲಿ ಒಳಗೆ ತೊಡಕಂತ ಇಲ್ಲ ನಮಗಿಲ್ಲಿ. ಕಲೆ ಹೊಲ್ದಾಗ ಕಲೆಗಳು ತೊಡಕಂತಿಲ್ಲ. ಲೆಂತ್ ಜಾಸ್ತಿ ಕೊಟ್ಟಿವಿ. ಅಗಲಂತೂ ಬರ್ತತೆ, 1 ಮೀಟ್ರ್ ಅಗಲ ಬರ್ತತೆ, ಒಂದು ಅರ್ಧ ಅಡಿ, ಒಂದು 4 ಇಂಚು ಒಂದು ಅರ್ಧ ಒಳಗೆ ಬರ್ಬೋದು. ಮತ್ತೆ ಅದ್ರ ಮೇಲೆ ಜಾಸ್ತಿ ಇಲ್ಲ, ಇನ್ನೂ ಜಾಸ್ತಿ ಕೊಟ್ಟಿವಿ. ಕೂಲಿ ಹೇಳ್ರಿ, ಕೂಲಿ ನಿಮ್ಮ ಕೂಲಿ ಬಂದಿರೋದು ಹೇಳ್ರಿ.
70 ರೂಪಾಯಿ, 100.
ಅದೇ 70 ರೂಪಾಯಿ ತಗೊಂಡೋಗಿ ಅವ್ರಿಗೆ ಉಂಡೆಗೆ ಹಾಕಣ, ಉಂಡೆಗೆ ಹಾಕಿದ್ರೆ ಸರ್ ಹೋಗುತ್ತೆ. ಉಂಡೆಗೆ ಹಾಕಿದ್ರೆ ಅವರು ಮಕ್ಕಳ ಮರಿಗೆ ಬಿಸ್ಕೆಟ್ ತಂದು ಕೊಡ್ತಾರ. 10 ಗಂಟೆ 12 ಗಂಟೆ ಒಂದು ಆ್ಯಪ್ ಬಂದ್ರೆ ಇನ್ನೊಂದು ಆ್ಯಪ್ ಬರೋದಿಲ್ಲ. ಅದ್ರಾಗ ಬಿಸಿಲಾಗ ಕಾಯ್ದು ಕಾದು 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 ಬಿಸಿಲಾಗ ನಿಂದಿರ್ಬೇಕು. ಒಂದು ಗಿಡ ಇದ್ರೆ ಎಲ್ಲಾನು ಕುಂದಿರ್ತೀವಿ, ಗಿಡ ಇಲ್ಲಿತ್ತಲ್ಲಿ ಆ ಬಿಸಿಲಾಗ ಒಬ್ಬ ನಿಮ್ಗೆ ಹೆಚ್ಚು ಕಡಿಮೆ ಆಗ್ಬಿಡ್ತು. ಆ ಅಮ್ಮನ ಕರ್ಕೊಂಡು ಬಂದು ಸ್ವಲ್ಪ ಆಸ್ಪತ್ರೆ ಕರ್ಕೊಂಡು ಬಂದೀನಿ. ಅವ್ರಿಗೆ ಏನು ಮಾಡತ್ತೆ, ಸ್ವಲ್ಪ ನಾವು ಕೆಲಸ ಮಾಡಿವೆ, ಅಲ್ಲಿ ಫೋಟೋ ತೆಗೆದು ಅಟಿ ಹಂಗೆ ಇಟ್ಕೊಂಡಾಳ ಫೋನ್ನಾಗೆ. ಆ ಫೋಟೋ ಒಂದು ಸ್ವಲ್ಪ ಕಟ್ ಕಳ್ಸಾಳ. ನೀನು ಹೆಂಗೆ ಕಟ್ ಕಳ್ಸಿದೆ, ನೀನು ಹೆಂಗೆ ಕಟ್ ಕಳ್ಸಿದೆ, ಅರ್ಥ ಮಾಡ್ತಾ ಏನೋ ಗ್ರೂಪ್ ಹೋಗ್ಯಾವ ಸಾರಿ ಅಂತ ಕೂಡ ಕಳ್ಸಿ. ಮತ್ತೆ
ಯಾರು ಹೇಳಿದ್ದಂಗಂತ?
ನೀವು ಹೆಂಗೆ ಕಳ್ಸಿದ್ರಿ ಇಡೀ ಹೇಳಿ ಸರ್, ಹೇಳಿ ಸರ್, ಪೀಡು ಎಲ್ಲರೂ ಹೆಂಗೆ ಕಳ್ಸಿದ್ರಿ ನೀವು? ಅದು ಒಂದು ಫೋಟೋ ಅಪ್ಪಿತಪ್ಪಿ ಹೋಗೈತೆ ಸರ್ ಅಂತ ಸಾರಿ ಅಂತ ಕೂಡ ಹೇಳಿಲ್ಲ, ಸಾರಿ ಅಂತ ಕೂಡ ಮೊಬೈಲ್ನಾಗ ಹಾಕೊಂಡಿಲ್ಲ.
ಒಂದೇ ನಂಬರ್ 1.5 ತಿಂಗಳಿಗೆ
ತೆಗಿಬೇಕಂದ್ರೆ 15 ದಿನಕ್ಕೆ ಒಂದಾಳಕ್ಕೆ ಒಂದು ತೆಗೆದ್ರಿಗಿನ 15 ದಿನ ಮಾಡ್ಬೋದು. ಒಂದು ಎನ್ ನಂಬರ್ ಒಂದು 6 ಕೊಟ್ಮೇಲೆ, ಒಂದು 6 ಕೊಟ್ಮೇಲೆ ಎನ್ ನಂಬರ್ ಕೊಡಲೇಬೇಕು. ಅದು 3 4 ಒಂದು ವರ್ಷ ಒಳಗೆ 3 4. ಆ ಮತ್ತೆ ಆಮೇಲೆ 1 2 ತಿಂಗಳಾಗಿದ್ರೆ ಸರ್ತೆ, 1.5 ತಿಂಗಳಾದ್ರೆ ಸರ್ತೆ ಒಂದು ಎನ್ ನಂಬರ್ ತೆಗಿಬೇಕಂದ್ರೆ.
ಯಾಕಂದ್ರೆ ಮಳೆಗಾಲ ಬರ್ತದೆ.
ಅದ್ರಾಗ ಸ್ವಲ್ಪ ನೀರು ಬಂದಾವಂದ್ರೆ ನಾವು ತೆಗಿಯೋದಿಲ್ಲ, ಹೋಗ್ರಿ ನಿಮ್ಮ ಕೆಲ್ಸಕ್ಕೆ ನೀವು.
ಬರೀ 40 ಆಳ ಆತಾವ,
ಅವು 40 46 ಅಷ್ಟೇ, ಅಷ್ಟರೊಳಗೆ ಆಗೋದು.
100 ಆಳ ಕೊಡ ಯಾವತ್ತೂ ಕೊಟ್ಟಿಲ್ಲ. 100 ಆಳ ಕೆಲಸ ಯಾವತ್ತೂ ಕೊಟ್ಟಿಲ್ಲ ಅಲ್ಲಿ.
ಇಲ್ಲಿ ಪಂಚಾಯತಿಗೆ ಬಂದ್ರೆ ಕೂಡ ಕೇರ್ ಮಾಡೋದಿಲ್ಲ ಸರ್. ಇಲ್ಲಿ ಯಾರಾಗ್ಲಿ ಕೇರ್ ಮಾಡೋದಿಲ್ಲ.
100 ಆಳ ಕೆಲಸ ಯಾವತ್ತೂ ಕೊಟ್ಟಿಲ್ಲ.
ಗಂಡು ಮಕ್ಕಳು ಗಾಡಿಗಳು ಹಾಕೊಂಡ್ ಬರ್ತಾರ. ನಾವು 1.5 ಕಿಲೋಮೀಟರ್ ಇದ್ದ ದಾರಿ ನಡ್ಕೊಂಡ್ ಬರ್ಬೇಕಂದ್ರೆ ನಮ್ಗೆ ಕೇರ್ ಮಾಡೋದಿಲ್ಲ ಇಲ್ಲಿ. ನಾವು ನಡೆದು ನಡೆದು ಸಾಯ್ಬೇಕು. ಮತ್ತೆ ಕಾಯ್ಕಂತ ಹೊತ್ತು ಮುಣಗ ತಕ್ಕನ ಎನ್ ನಂಬರ್ ಕೊಡ್ತಾರ ಅಂತೇಳಿ ಹೊತ್ತು ಮುಣಗ ತಕ್ಕನ ಕಾದ್ಕಂತ ಊಟ ಇಲ್ದ ನೀರಿಲ್ದ ಇಲ್ಲ ಕುಂದಿರ್ಬೇಕು.
1 ಕೆಜಿ ಅಕ್ಕಿ
ಬೇಳೆ ಬರಂಗಿಲ್ಲ, ಒಂದ್ ಎಣ್ಣೆ ಬರಂಗಿಲ್ಲ.
1 ಕೆಜಿ 70.
ನಾವೇನ್ ತಂದ್ಕೊಂಡ್ ತಿನ್ಬೇಕು? ಇವಾಗ ಕೂಲಿಗೆ ಕೆಲಸ ಎದಕ್ ಬಿಟ್ಟಾರ? ನರೇಗಾ ಕೆಲಸ ಎದಕ್ ಬಿಟ್ಟಾರ? ನಾವು ದುಡಿಯಕ್ಕಾಗ್ಲಲ್ಲ. ಈ ದೊರಾಜಾಗ ಪ್ರತಿ ಒಂದು ದುಡಿಯವ್ರೆ, ಇದ್ದಂಥವ್ರು ಯಾರಿಲ್ಲ, ಎಲ್ಲರೂ ದುಡಿಯವ್ರೆ.
ಕೂಲಿ ಕಾರ್ಮಿಕರೇ ಇರೋದಿಲ್ಲ.
4 ಊರು ಸಂಬಂಧಪಟ್ಟಿದ್ದು ಬರೀ ದುಡಿಯವ್ರೆ. ಅದ್ ಬಿಟ್ಟು ಇನ್ನು ಹೊಲ್ದಾಗ ಕೆಲಸ ಕೂಡ ಇಲ್ಲ, ಮಾಡಕ್ ಕೂಡ ಏನೋ ನೀರು ಬಂದ್ರೆ ಬೇವ್ರ ಮಠ ಹೋಗ್ತೀವಿ ನಾವು. ಇಲ್ಲಿ ಕೂಡ ಇಲ್ಲ. ಇಲ್ಲಿ ಏನೋ ಒಂದು 6 ಮಂದಿಗೆ 5 ಮಂದಿಗೆ ಅಂದ್ರೆ ಮಸ್ತಾಯ್ತು. ಮತ್ತೆ ಬೇವ್ರ ಮಠ ಹೋಗ್ಬೇಕು ನಾವು. ಬೇವ್ರೆ
ಈಗ ಬ್ಯಾಂಕ್ ಬುಕ್ 2023-22ರಿಂದ ಇವತ್ತುವರೆಗೆ ಮೇಟಿ ಪೇಮೆಂಟ್ ಬಿದ್ದೇ ಇಲ್ಲ, ಆಮೇಲೆ ಬೋರ್ಡ್ ನೇಮ್ ಬೋರ್ಡ್ ನಾವು ಹಾಕೊಂಡೋಗಿ ಮಾಡೀವಿ.
ಬಂದೇ ಇಲ್ಲ ಅಸಲು.
ಆ ಬೋರ್ಡ್ನಲ್ಲಿ 2 ಲಕ್ಷ ರೂಪಾಯಿ ಅಂತ ಇಟ್ಟಿರ್ತಾರೆ ಅಮೌಂಟ್. ಅದ್ರಲ್ಲಿ ಖರ್ಚಾಗೋದು 1,45,000 60,000 ಆಗಿರುತ್ತೆ. ಇನ್ನು ಉಳ್ಕೆದ ಅಮೌಂಟ್ ಯಾರು ಕೇಳಂಗಿಲ್ಲ. ಅದೇನಾಗತ್ತೆ ಅಂಬೋದು ಗೊತ್ತಿಲ್ಲ ಅವ್ರದ್ದೇ ಎಲ್ಲ ಪಂಚಾಯತಿ. ನಾವು ಕೆಲಸ ಮಾಡಿ ಹೋದ್ರೆ ತಿರ್ಗಿ ನೋಡೋಕ್ಕಲ್ಲ, ಕಾಲ ನೀರು ಬಂದಿರ್ತಾಗ ಪಂಚಾಯತ್ ನಾವು ಹೆಂಗೈತೆ ನಾವು ನೋಡಲ್ಲ.
100 ಆಳ ಕೆಲಸ ಕೊಡೋದೇ ಇಲ್ಲ,
ವರ್ಷದಲ್ಲೇ 3 ತಿಂಗಳು ಕೆಲಸ ಕೊಡೋಕೆ ಇಷ್ಟು ಗೋಳಾಟ ಇಲ್ಲ.
ಕೊಡೋದೇ ಇಲ್ಲ.
ಹಾಂ.
ಪುಟ್ಟಿ ಚೆಲ್ಕದಂತ ಪೇಮೆಂಟ್ ಹಾಕ್ಬೇಕಲ್ಲ, ಪುಟ್ಟಿ ಹಾಕ್ಲೇಬೇಕು ಅವ್ರ ಪೇಮೆಂಟ್, ಅದು ಕೂಡ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ. ಬಿಸಿಲಲ್ಲಿ ಬೆಳಿಗ್ಗೆ ರೀ 6:47ಕ್ಕೆ ಹೋಗಿರ್ತೀವಿ, ಮನೆಗೆ ಬರಕ 3 ಗಂಟೆ ಆಗುತ್ತೆ.
ಅವರೇ ಒಂದ್ ಬಾಟ್ ನೀರ್ ತಗೊಂಡು ಹೋದ್ರೆ ಆ ನೀರ್ನಾಗ ಕುಡ್ದು ಸಾಯ್ಬೇಕು ಅವ್ರು.
ಸಿಬ್ಬಂದಿ MS ತೆಗಿಯಕ್ ಬರ್ತಾರಲ್ಲ ಸಿಬ್ಬಂದಿ, ಅಲ್ಲೇ ಇದೀವಿ ಇಲ್ಲೇ ಇದೀವಿ, ಬರೋವರೆಗೆ ಇರ್ಬೇಕು ನೀವು.
ಮತ್ತೆ ಜಲ್ದಿ ಅಕಸ್ಮಾತ್ ಅಪ್ಪಿ ತಪ್ಪ ಹೋಗ್ಯಾರಂದ್ರೆ ಮತ್ತೆ ಬಂದು ಕರೆ ಕಳಿಸ್ತಾರ ಅವ್ರನ್ನ.
ಏನಾದ್ರೂ ಒಂದು 10 ಜನ ಮನೆಗೆ ಹೋಗ್ಯಾರ ಅಂದ್ರಿಗನ ಅವ್ರು ಇದಕ್ಕೆ ನಾವು ಮನೆಗೆ ಹೋಗ್ಯಾರ ಅಂದ್ರಿಗನ ನೀವು ಕೆಲ್ಸದ ಮೇಲೆ ಬರ 15 ಮಂದಿ ಇದಾರೆ, ಇನ್ನೂ 30 ಜನ ಇಲ್ಲ ಅಲ್ಲಿ ಎಲ್ಲಿಗೆ ಹೋದ್ರು? ಬಿಸಿಲು ತಳ್ಳಾರ ಎಲ್ಲ ಕುಂತಿರ್ತಾರ ಹೋಗಿ ನೆಳ್ಳಾಗ.
ಬೆಳಿಗ್ಗೆ ಫೋಟೋ ಎಳ್ದೋದ್ರೆ ಮಧ್ಯಾಹ್ನ ಬಂದ್ರೆ ಮತ್ತೆ ಅವ್ರು ಆಬ್ಸೆಂಟ್ ಅಲ್ಲ, ಅವ್ರು ಬಂದಿಲ್ಲ ಬಂದ್ರೆ ಕೂಡ ಆಬ್ಸೆಂಟ್ ಮಾಡಿ ಕಳಿಸ್ತಾರ.
ಹಾ, ಎಲ್ಲ ಜೈಲಿಂದ ಎಲ್ಲರೂ ತಗೊಂಡಿದಾರ. ಇವ್ ಸಿಬ್ಬಂದಿಗೆ NMS ಹಾಕಕ್ಕ 5-5 ರೂಪಾಯಿ ಕೊಡ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ಗೋಳಾಡ್ತಾರೆ. 2 ಗಂಟೆ ಇಲ್ಲ ಪಂಚಾಯತಿಗೆ ಇರ್ಬೇಕು ನಾವು ಅಡಿವಾಗ ಅಲ್ಲಿ ಕಾಯ್ಕಂತ.
NMS ಹಾಕಕ್ಕೆ 500 ರೂಪಾಯಿ ಕೊಡಬೇಕು.
ಹೇಳ್ರಿ, ಯಾಕಾದ್ರ ಕಣ್. ಹಾ.
ಮಾತಾಡ.